I think ಈಗ ಲಾಸ್ಟ್ ಒಂದು ಎರಡು ಮೂರು ವರ್ಷದಲ್ಲಿ ಸುಮಾರಷ್ಟು ಉತ್ತರಗಳು ಸಿಕ್ಕಿದೆ. ಅದರಲ್ಲಿ I think ಮನೋಶಾಂತಿ is one of the things I am very happy. ಮುಖ್ಯವಾಗಿ NIMHANS model of care what we try, ಅದನ್ನ ಹೊರಗಡೆ ರಿಪ್ಲಿಕೇಟ್ ಮಾಡೋದು ತುಂಬ ಕಷ್ಟ. ಆ, ಈಗ ತುಂಬ ಜನ ಪೇಷಂಟ್ಸು ನಮಗೆ ನಿಮ್ಹಾನ್ಸ್ ಬಂದಾಗ ಆಮೇಲೆ ಹೊರಗಡೆ ಹೋದಾಗ, "ಇಲ್ಲ ಸರ್, ಇಲ್ಲಿ ನೋಡಿದ ಥರ ಎಲ್ಲರೂ ನೋಡಲಿಲ್ಲ" ಅಂತ ನಮ್ಗೆ ವಾಪಸ್ ಬಂದು ಹೇಳ್ತಾರೆ. ಸೊ I think ನೀವು you have try to replicate that model, multi disciplinary model ಒಂದು. ಎರಡನೇದಾಗಿ time I think is important. That is very different. ನಾನು ನೋಡಿದಂಗೆ ಪ್ರೈವೇಟ್ ಪ್ರಾಕ್ಟೀಸಲ್ಲಿ ಟೈಮ್ ಕೊಡೋದಕ್ಕೆ ಯಾರೂ ರೆಡಿ ಇಲ್ಲ, because time is money, but you have to balance the two. I think you have done that very well. Proof is, I think, ಒಂದು ಒಂದು ಪೇಷಂಟ್ ಕಳಿಸಿದವ್ರು ಯಾರು ವಾಪಸ್ ಬಂದಿಲ್ಲ ಒಂದು. ಎರಡನೇದು, ನಮ್ಮ ಸೀನಿಯರ್ ಕೊಲೀಗ್ಸ್, ಈಗ ನಮ್ಮ recently H O D retired Vivek Benagal ಅವರು, he has joined H S R ಅಲ್ಲ? So that is proof that you know they find it NIMHANS ಥರನೇ ಇದೆ, because ನಾವೆಲ್ಲ ನಿಮ್ಹಾನ್ಸ್ ಅಲ್ಲಿ ಈಗ ನಂದು ಇಪ್ಪತ್ತು ವರ್ಷ, ಹೊರಗಡೆ ಹೋದ್ರೆ ಸರ್ವೈವ್ ಆಗುತ್ತಾ ಗೊತ್ತಿಲ್ಲ, but if it is similar, I think it is still okay.
Teenagers ಅಂತ ಕೇಳಿದ್ರೆ, so that we know how to We need one lessons on the
ಅದು ಮಣ್ಣಲ್ಲಿ ಹಾಕಿದ್ರೆ.
So
ನೀವು ಒಳಗಿಂದ ತೆಗೋತೀರಾ?
ಇರಿ ಇರಿ, ಫಸ್ಟ್ ಹೊರಗಿಂದ ಬರೋಣ.
ಸೊ ಪ್ರತಿಯೊಬ್ಬರಿಗೂ ಮಾನಸಿಕ ಆರೋಗ್ಯ ಅತಿ ಅವಶ್ಯಕ. "There is no health without mental health" ಅಂತ ಇಂಗ್ಲೀಷಲ್ಲಿ ಒಂದು ಆ, ಉದಾಹರಣೆ ಹೇಳ್ತಾರೆ. ಅದರಿಂದಾಗಿ ಮನೋಶಾಂತಿಯಲ್ಲಿ ನಾವು ಮುಖ್ಯವಾಗಿ ಪ್ರತಿಯೊಬ್ಬರ ಎಮೋಷನಲ್ ವೆಲ್ ಬೀಯಿಂಗ್, ಅಂದರೆ ಮಾನಸಿಕ ನೆಮ್ಮದಿ, ಸಂತೃಪ್ತಿ ಹೇಗೆ ಪಡ್ಕೊಳ್ಳೋದು ಅನ್ನೋದಕ್ಕೆ ಯಾವುದೇ ರೀತಿ ತೊಂದರೆಗಳಿರೋರ್ಗೂ ಸಹ ಮನೋ ಮನೋಶಾಂತಿ ಕೇಂದ್ರದಲ್ಲಿ ನಾವು ಚಿಕಿತ್ಸೆ ನೀಡ್ತೇವೆ. ಈಗಾಗಲೇ ಬೆಂಗಳೂರು, ಪೂನಾ, ಹುಬ್ಳಿ, ಧಾರವಾಡ ಇಲ್ಲಿ ಎಂಟು ಕೇಂದ್ರಗಳಿದೆ. ಈಗ ನಾವು ಮೈಸೂರಲ್ಲಿ ಹೊಸ ಕೇಂದ್ರವನ್ನು ಶುರು ಮಾಡ್ತಾ ಇದ್ದೇವೆ. ಇಲ್ಲಿ ಸೈಕ್ಯಾಟ್ರಿಸ್ಟ್, ಅಂದರೆ ಮಾನಸಿಕ ರೋಗ ತಜ್ಞರು, ಸೈಕಾಲಜಿಸ್ಟ್, ಆಪ್ತ ಸಮಾಲೋಚನೆ ಮಾಡೋದಕ್ಕೆ, ಕೆಲವು advance treatment, R T M S ಅಂತ ಮ್ಯಾಗ್ನೆಟಿಕ್ ಸ್ಟಿಮ್ಯುಲೇಷನ್ ಟ್ರೀಟ್ಮೆಂಟು ಖಿನ್ನತೆ ಕಾರಣಕ್ಕಾಗಿ, ಟಿ ಡಿ ಸಿ ಎಸ್ ಅಂತ, ಆ, ಆಮೇಲಿಂದ ಬಹಳಷ್ಟು ರೀತಿಯ ಅಡ್ವಾನ್ಸ್ಡ್ ಸೈಕೋಥೆರಪಿ, ಅಂದರೆ ಯಾವುದಾದ್ರೂ ಯಾರಿಗಾದರೂ ಆ, ಖಿನ್ನತೆ, ಆಂಗ್ಸೈಟಿ, ದುಗುಡ ಆಗುವಂಥದ್ದು ಅಥವಾ ಸಂಬಂಧದಲ್ಲಿರುವಂಥ ತೊಂದರೆಗಳು, ರಿಲೇಶನ್ಶಿಪ್ ಇಶ್ಯೂಸ್, ಕಪಲ್ ಪ್ರಾಬ್ಲಮ್ಸ್, ಕುಟುಂಬದಲ್ಲಿರುವಂಥ ತೊಂದರೆಗಳು, ದಂಪತಿಗಳ ಮಧ್ಯೆ ಇರುವಂಥ ತೊಂದರೆಗಳು, ಈ ರೀತಿ ಇರುವಂತಹ ಎಲ್ಲ ರೀತಿ ತೊಂದರೆಗಳಿಗೂ ಸಹ ಮನೋಶಾಂತಿ ಕೇಂದ್ರದಲ್ಲಿ ನಾವು ಚಿಕಿತ್ಸೆಯನ್ನು ನೀಡ್ತೇವೆ. ಆ, ಮನೋಶಾಂತಿಯ ಮುಖ್ಯವಾದ ಮೋಟೋ, ಅಂದರೆ ನಮ್ಮ ಗುರಿ ಏನಂದರೆ, ಪ್ರತಿಯೊಬ್ಬರಿಗೂ ಎಂಪಥಿಕ್ ಕ್ಲಿನಿಕಲ್ ಕೇರ್, ಅಂದರೆ ಪ್ರತಿಯೊಬ್ಬರಿಗೂ ಗೌರವದಿಂದ ಮತ್ತು ನಮ್ಮ ಕಡೆಯಿಂದ ಆ, ಹೃದಯಾಂತರವಾಗಿ ಆ, ಆರೈಕೆಯನ್ನು ನೀಡಬೇಕು ಅನ್ನುವಂಥದ್ದು. ಮೈಸೂರಲ್ಲಿ ನಮಗೂ ಹೊಸ ಕೇಂದ್ರ ಶುರು ಮಾಡ್ತಿರೋದಕ್ಕೆ ನಮಗೆ ತುಂಬ ಸಂತೋಷವಾಗಿದೆ. ಪ್ರತಿಯೊಬ್ಬರು ಈ ಸ ಅವಕಾಶವನ್ನು ಉಪಯೋಗಿಸ್ಕೊಂಡು ಯಾವುದೇ ರೀತಿ ಮಾನಸಿಕ ಕಾಯಿಲೆ ಇದ್ದರೂ ಸಹ ಇಲ್ಲಿ ಚಿಕಿತ್ಸೆಯನ್ನು ಪಡ್ಕೋಬೇಕು ಅಂತ ಕೇಳ್ಕೊತೇವೆ. ನಮಸ್ಕಾರ.
ಸರ್, ನಿಮಗೆ ಹೆಂಗೆ ಐಡಿಯಾ ಬಂತು ಇಲ್ಲಿ ಮೈಸೂರಲ್ಲಿ ಮಾಡಬೇಕು ಅಂತ?
ಮೈಸೂರು ಕರ್ನಾಟಕದಲ್ಲಿ ಕಲ್ಚರಲ್ ಕ್ಯಾಪಿಟಲ್. ಬೆಂಗಳೂರಿನ ನಂತರ ಬಹಳಷ್ಟು ಜನ ಮೈಸೂರು ಒಳಗಿರೋರು, ಜೊತೆಗೆ ಸುತ್ತಮುತ್ತಲು ಇರುವಂತಹವರು ಸಹ ಬಹಳಷ್ಟು ಜನ ಮೈಸೂರಲ್ಲಿದ್ದಾರೆ. ಈಗಾಗಲೇ ಕೆಲವು ಮಾನಸಿಕ ರೋಗ ಕೇಂದ್ರಗಳಿವೆ. ಆದರೆ ಅದರ ಜೊತೆಗೆ ನಾವು ಅಂದ್ಕೊಂಡ್ವಿ ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ನಂತರ ಖಂಡಿತವಾಗ್ಲೂ ಮೈಸೂರಲ್ಲಿ ಮಾಡಲಿಲ್ಲ ಅಂದರೆ ಅದು ಕರ್ನಾಟಕದಲ್ಲಿ ಅಪೂರ್ಣ ಅಂತ. ಅದರಿಂದಾಗಿ ನಾವು ಈಗ ಮೈಸೂರಲ್ಲಿ ಈ ಕೇಂದ್ರವನ್ನು ಶುರು ಮಾಡಿದ್ದೇವೆ.
ಸರ್, ಇನ್ನು ಎಷ್ಟು ದಿನದಲ್ಲಿ ಟ್ರೀಟ್ಮೆಂಟ್ ಎಲ್ಲ ಶುರು ಆಗುತ್ತೆ?
ಡಿಸೆಂಬರ್ ಒಂದನೇ ತಾರೀಕಿಂದ ಶುರು ಮಾಡ್ತಾ ಇದ್ದೇವೆ. ಇನ್ನೊಂದು ಹದಿನೈದು ದಿನದಲ್ಲಿ ಈ ಕೇಂದ್ರದಲ್ಲಿ ಟ್ರೀಟ್ಮೆಂಟ್ ಎಲ್ಲ ಶುರು ಆಗುತ್ತೆ.
ಸೊ ಇಂದಿನ ದಿನ ಮೈಸೂರಿನಲ್ಲಿ ಮನೋಶಾಂತಿಯ ಒಂಬತ್ತನೇ ಮಾನಸಿಕ ಆರೋಗ್ಯ ಸೆಂಟರನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇನೆ. ಈ ದಿನ ನಾನು ಹೇಳೋದು ಬಯಸ್ಕೊಳ್ಳೋದು ಏನಂದರೆ, ಈ ಥರ ನಿಮ್ಹ್ಯಾನ್ಸ್ ಥರ ಮಾನಸಿಕ ಆರೋಗ್ಯವನ್ನು ನೀಡುವಂಥ ಪ್ರೈವೇಟ್ ಸೆಂಟರ್ಗಳು ಬಹಳ ಕಮ್ಮಿ ಇದೆ. ಅದರಲ್ಲಿ ಮನೋಶಾಂತಿ ಅನ್ನೋದು ಈಗ ಎರಡೂವರೆ ವರ್ಷದಲ್ಲಿ ಒಂಬತ್ತು ಘಟಕಗಳು ಉದ್ಘಾಟನೆ ಆಗಿರೋದು ಬಹಳ ವಿಶೇಷ. ಸೊ ಈ ದಿನ ನಾನು ಶುಭ ಹಾರೈಸ್ತೇನೆ. ಮನೋಶಾಂತಿಯಿಂದ ಎಷ್ಟೋ ಜನ ರೋಗಿಗಳಿಗೆ ಮನಸ್ಸು ಶಾಂತಿಯಾಗಲಿ ಅಂತ ನಾನು ಹೇಳ್ತಾ ಮಾತನ್ನು ಮುಗಿಸ್ತೇನೆ.
ಸರ್, ಇಲ್ಲಿ ಏನೇನು ಟ್ರೀಟ್ಮೆಂಟ್ ಸಿಗುತ್ತೆ ಸರ್?
ಇಲ್ಲಿ ಮುಖ್ಯವಾಗಿ ಎಲ್ಲ ಮಾನಸಿಕ ಆರೋಗ್ಯ ಅಥವಾ ಮಾನಸಿಕ ಕಾಯಿಲೆಗೆ ಚಿಕಿತ್ಸೆ ಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳ ಮಾನಸಿಕ ಆರೋಗ್ಯಕ್ಕೆ ಒಂದು ಬೇರೆ ಘಟಕನೇ ಇದೆ. ಇದು ಹೊರಗಡೆ ನಿಮ್ಹಾನ್ಸ್ನ ಹೊರಗಡೆ ಸಿಗೋದು ಬಹಳ ಕಷ್ಟ.
ಆಮೇಲೆ ಇಲ್ಲಿ ಮೈಸೂರಲ್ಲಿ ಮಾಡಬೇಕು ಅಂತ ಹೇಗೆ ನಿಮಗೆ ಇದು ಬಂತು ಸರ್?
ಇದು ಈ ಮೂರು ಜನ ಡಾಕ್ಟರ್ ನರೇನ್ ರಾವ್, ಡಾಕ್ಟರ್ ಗಿರೀಶ್ ಬಾಬು ಮತ್ತು ಡಾಕ್ಟರ್ ರಿಷಿಕೇಶ್ ಮೂರು ಜನ ನಿಮ್ಹಾನ್ಸ್ನಲ್ಲಿ ಓದಿದವರು. ಆ ನಾವು ನೋಡಿದಾಗ ಮೈಸೂರಿಂದ ಸಾಕಷ್ಟು ಜನ ಪೇಷಂಟ್ಸು ನಿಮ್ಹಾನ್ಸ್ಗೆ ಬರ್ತಾರೆ. ಪಾಪ ಅವ್ರಿಗೆ ಕಷ್ಟ ಆದರೂ ಕೂಡ ತಿಂಗಳಿಗೊಂದ್ಸತಿ ಅಥವಾ ಎರಡು ತಿಂಗಳಿಗೊಂದ್ಸತಿ ಇಷ್ಟು ದೂರದಿಂದ, ಮೈಸೂರು ಮಾತ್ರ ಅಲ್ಲ, ಚಾಮರಾಜನಗರ, ಕೆ ಆರ್ ಪೇಟೆ, ಕೆ ಆರ್ ನಗರ ಇಲ್ಲಿಂದ ಸಾಕಷ್ಟು ಜನ ಬರ್ತಾರೆ. ಕೂರ್ಗಿಂದ ಕೂಡ ಬರ್ತಾರೆ. ಹಾಗಾಗ್ಲಿಕ್ಕೆ ಹೋಗಿ ಇವ್ರಿಗೆ ಮೂರು ಜನಕ್ಕೆ ಏನು ಅನಿಸ್ತು ಅಂತಂದ್ರೆ, ಮೈಸೂರಲ್ಲಿ ಯಾಕೆ ಒಂದು ಘಟಕ ತೆಗಿಬಾರ್ದು ಅಂತ ಹೇಳಿ ಇದನ್ನು ಮಾಡಿರೋದು. ಬೆಂಗಳೂರಿನಲ್ಲಿ ಆಲ್ರೆಡಿ ನಾಲ್ಕು ಘಟಕಗಳಿದೆ. ಅದಲ್ಲದೆ ಹುಬ್ಳಿ ಮತ್ತೆ ಪೂನಾದಲ್ಲಿ ಕೂಡ ಇವ್ರದ್ದಿದೆ. ಅದೇ ಥರ ಮೈಸೂರಲ್ಲಿ ಮಾಡೋಣ ಅಂತ ಹೇಳಿ ಇಲ್ಲೊಂದು ಈಗ ಓಪನ್ ಮಾಡಿದ್ದಾರೆ.
ಸರ್, ನಿಮ್ಮ ಹೆಸರು?
ಡಾಕ್ಟರ್ ಶಿವರಾಮ್ ವಾರಂಬಳ್ಳಿ ಅಂತ. ನಾನು ನಿಮ್ಹ್ಯಾನ್ಸ್ನಲ್ಲಿ ಮಾನಸಿಕ ಆರೋಗ್ಯ ಡಿಪಾರ್ಟ್ಮೆಂಟ್ನ ಪ್ರಾಧ್ಯಾಪಕರು, professor.
Okay sir, thank you.